ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ ಶ್ರೀ ಗುರುಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಇವತ್ತು ನೀವು ನೋಡ್ತಿರ್ಬೋದು ಕಾರ್ಬನ್ ಅಂಡ್ it's compounds, ಅಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ಅಧ್ಯಾಯದ ಮೇಲೆ ಇವತ್ತು S S L C ಎಕ್ಸಾಮ್ಸ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಏನೇನ್ ಕೇಳ್ತಾನಂತ, ಜೊತೆಗೆ K S, P C, P S I, S D A, F D ದಲ್ಲಿ ಈ ಚಾಪ್ಟರ್ ಮೇಲೆ ಪ್ರತಿ ಸರ್ತಿನೂ ಒಂದು ಅಥವಾ ಎರಡು ಕ್ವಶನ್ ಇದ್ದೇ ಇರ್ತವೆ. ಅದನ್ನು ಮತ್ತೆ ಎಸ್ ಎಸ್ ಎಲ್ ಸಿ ಅನ್ನು ಎರಡನ್ನೂ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ದಯಮಾಡಿ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ಬಂದಿದ್ರೆ, ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಅಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ರಿ. ಯಾಕಂತಂದ್ರೆ ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋಗಳು ನಿಮ್ ನೋಟಿಫಿಕೇಶನ್ ಮುಖಾಂತರ ತಲುಪ್ತವೆ ಅಂತ ಹೇಳ್ತಿದ್ದೀನಿ. ಫಸ್ಟ್ ನೋಡ್ತಾ ಹೋದ್ರೆ carbon and its compounds, carbon ಮತ್ತು ಅದರ ಸಂಯುಕ್ತಗಳು. ಎಸ್ ಎಸ್ ಎಲ್ ಸಿ exam ಇದು ಆರರಿಂದ ಎಂಟು ಮಾರ್ಕ್ಸ್ ಕೇಳ್ತಕ್ಕಂತಹ ಚಾಪ್ಟರ್, ಆರಿಂದ ಎಂಟು ಮಾರ್ಕ್ಸ್ ಕೇಳ್ತಕ್ಕಂತಹ ಚಾಪ್ಟರ್ ಸಿಕ್ಸ್ ಏಟ್. ಈ ವರ್ಷ ಒಂದು ಎಕ್ಸ್ಟ್ರಾ ಆದ್ರೂ ಆಗಬಹುದೇನು if it is possible. Okay, see ಮುಂದೆ ನೋಡ್ತಾ ಹೋದರೆ ಕಾರ್ಬನ್ ಅಟಾಮಿಕ್ ನಂಬರ್ ಆರು, ಅಂದ್ರೆ ಕಾರ್ಬನ್ನಿನ ಪರಮಾಣು ಸಂಖ್ಯೆ ಆರು. ಇದ್ರದ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರೆದ್ರೆ how you write one s two, two s two, two p two. ಅರ್ಥ ಆಗಿರ್ಬೋದು. One s two, K shell ಎರಡು, ಎಲ್ ಶೆಲ್ ನಾಲ್ಕಿದೆ. ಬಟ್ ಎಲ್ ಶೆಲ್ ಫುಲ್ ಆಗಂದ್ರೆ ನಮಗೆ ಎಂಟು ಬೇಕು. That means ಇನ್ನು ನಾಲ್ಕು ಬ್ಯಾಲೆನ್ಸ್ ಇದೆ. ಹಾಗಾಗಿ ಕಾರ್ಬನ್ನಿನ ವ್ಯಾಲೆನ್ಸ್ ಯಾವಾಗಲೂ ನಾಲ್ಕೇ ಇರುತ್ತೆ. ಬಹಳ ಈಸಿ ವ್ಯಾಲೆನ್ಸ್ ಕಂಡುಹಿಡಿಯೋದು. ಕಾರ್ಬನ್ನಿನ ವ್ಯಾಲೆನ್ಸ್ ಯಾವಾಗಲೂ ನಾಲ್ಕು ಇರ್ತದೆ. ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರ್ಲಿಕ್ಕೆ ಬಂತು, K shell, L shell, M shell, N shell ಬಗ್ಗೆ ಗೊತ್ತಿದೆ ಅಂತಂದ್ರೆ ಬಹಳ ಈಸಿ. ಸ್ವಲ್ಪ ಹೇಳ್ಬಿಡ್ರಿ ಸರ್ ಅಂತಂದ್ರೆ ಕೆ ಶೆಲ್ ಎರಡು ಎಲೆಕ್ಟ್ರಾನ್ ತುಂಬಿಕೊಳ್ತತೆ, ಎಲ್ ಶೆಲ್ ಎಂಟು ಎಲೆಕ್ಟ್ರಾನ್ ತುಂಬಿಕೊಳ್ತತೆ, ಎಂ ಶೆಲ್ ಹದಿನೆಂಟು ಎಲೆಕ್ಟ್ರಾನ್ ತುಂಬಿಕೊಳ್ತತೆ, N shell see K shell fulfil with two electron, L shell fulfil with eight electron, M shell fulfil with eighteen electron, N shell fulfil with thirty two electron. In these cells they have remaining subshells are there, S orbital, P orbital, D orbital, F orbital. S is two electron, P is six electron, D is ten electron and F is fourteen electron. ಇದ್ರ ಮೇಲೆ ನಾವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರ್ದೀವಿ ಅಂತಕ್ಕಂಥದ್ದು ಗೊತ್ತಾಗಿರ್ಬೇಕು, ಬಹುತೇಕ ಗೊತ್ತಿತ್ತಂತ ಹೇಳ್ತಾ ನಾನು ಮುಂದಕ್ಕೆ ಹೋಗ್ತಿದ್ದೀನಿ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ. ಸಂಯುಕ್ತ compound. First carbon and compounds ಹೋದ್ಕರ first ನಮಗೆ ಕಾಂಪೌಂಡ್ ಕ್ಲಾರಿಫೈ ಆಗಬೇಕು. ಕಾಂಪೌಂಡ್ ಕ್ಲಾರಿಫೈ ಆಗಕ್ಕಿಂತ ಮುಂಚೆ ಇನ್ನೊಂದು ನೋಡ್ಬಿಡೋಣ, ಆರ್ಗ್ಯಾನಿಕ್ ಕೆಮಿಸ್ಟ್ರಿ. ಒಂದ್ಸತಿ ಪಿ ಸಿ ಪೇಪರ್ ಕೂಡ ಕೇಳಿದ್ದ, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಏನನ್ನು ಅಧ್ಯಯನ ಮಾಡ್ತದಂತ. ಕನ್ನಡದೊಳಗಡೆ ಇದನ್ನ ನಾವು ಸಾವಯವ ರಸಾಯನಶಾಸ್ತ್ರ ಅಂತ ಕರಿತೀವಿ. ಸಾವಯವ ರಸಾಯನಶಾಸ್ತ್ರ.
ಸಾವಯವ ರಸಾಯನಶಾಸ್ತ್ರ. ಸಿ ಅರ್ಥ ಆಗಿರ್ಬೇಕು, ಸಾವಯವ ಆರ್ಗ್ಯಾನಿಕ್ ಅಂದ್ರೆ ಸಾವಯವ ರಸಾಯನಶಾಸ್ತ್ರ ಅಂತಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನ ಅಧ್ಯಯನ ಮಾಡುವ ಒಂದು ಶಾಖೆಗೆ, ವಿಜ್ಞಾನದ ಒಂದು ಶಾಖೆಗೆ ಅಥವಾ ರಸಾಯನಶಾಸ್ತ್ರದ ಒಂದು ಶಾಖೆಗೆ ನಾವು ಸಾವಯವ ರಸಾಯನಶಾಸ್ತ್ರ ಅಂತ ಕರಿತೀವಿ. ನೋ ಡೌಟ್ ಕಾರ್ಬನ್ ಬಗ್ಗೆನೇ ಅದು ಅಧ್ಯಯನ ಮಾಡಬೇಕು. ಕಾರ್ಬನ್ ಮೀನ್ಸ್ ಇಂಗಾಲ, ಇಂಗಾಲ ಮತ್ತು ಇಂಗಾಲದ ಸಂಯುಕ್ತಗಳನ್ನ ಅಧ್ಯಯನ ಮಾಡ್ತಿದ್ರೆ ನಾನು ಅದನ್ನ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂತ ಕರಿತೀನಿ. ಕನ್ನಡದೊಳಗಡೆ ಸಾವಯವ ರಸಾಯನಶಾಸ್ತ್ರ ಅಂತ ಕರಿತೀನಿ. ನೀವು ಗೊತ್ತಾಗಿರ್ತಿರ್ಬೋದು ಈಗೀಗ ಬಹುತೇಕವಾಗಿ ಆರ್ಗ್ಯಾನಿಕ್ ಫರ್ಟಿಲೈಸರ್, ಆರ್ಗ್ಯಾನಿಕ್ ಲೈಕ್ ಏನ್ ಬೇರೆ ಬೇರೆ ವರ್ಡ್ಸ್ ಕೇಳ್ತೀರಿ. ಆರ್ಗ್ಯಾನಿಕ್ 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 ಅಂದ್ರೆ ಸಾವಯವ, ಸಾವಯವ ರಸಾಯನಶಾಸ್ತ್ರ ಅಂದ್ರೆ ನಾವು ಕಾರ್ಬನ್ ಅಂಡ್ it's compounds ಅನ್ನ ಎಲ್ಲಿ ಸ್ಟಡಿ ಮಾಡ್ತೀವಿ ಅಂದ್ರೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಒಳಗಡೆ ಸ್ಟಡಿ ಮಾಡ್ತೀವಿ. ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಿರೋದು ಏನಂತಂದ್ರೆ ಸಾವಯವ ರಸಾಯನಶಾಸ್ತ್ರ. ಅದರ ಅರ್ಥ organic chemistry, that means the study of carbon and its compounds. ಅಂದ್ರೆ ಸಾವಯವ ರಸಾಯನಶಾಸ್ತ್ರ ಅಂತಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನು, ಇಂಗಾಲ ಅಂತಂದ್ರು ಅದೇ, ಕಾರ್ಬನ್ ಅಂದ್ರು ಅದೇ, ಇಂಗಾಲ ಮತ್ತು ಅದರ ಸಂಯುಕ್ತಗಳನ್ನ ಅಧ್ಯಯನ ಮಾಡುವ ಒಂದು ಶಾಖೆಗೆ ನಾನು ಸಾವಯವ ರಸಾಯನಶಾಸ್ತ್ರ ಅಂತ ಕರಿತೀನಿ. ಓಕೆ, ನೀವು ಇಲ್ಲಿ ನೋಡ್ತಿರ್ಬೋದು ಕಾರ್ಬನ್ ಇದೆ, ಸಿ ಎಚ್ ಫೋರ್ ಇದು ಒಂದೇ. ಓಕೆ, ಮತ್ತೆ ಇಲ್ಲಿ ಬೇರೆ ಬೇರೆ ನೋಡ್ತಿರೋದು. ಈಗ ಮುಂದಕ್ಕೆ ಹೋಗೋದಾದ್ರೆ ಸಿ ಇದು ನಿಮಗೆ ಬಹುತೇಕವಾಗಿ ಸಾವಯವ ರಸಾಯನಶಾಸ್ತ್ರ. ಇನ್ನೂ ಒಂದೈತೆ ಹೈಡ್ರೋಕಾರ್ಬನ್ಸ್. ಹೈಡ್ರೋಕಾರ್ಬನ್ಸ್ ಸರ್ ಇದಕ್ಕೆ ಡಿಫರೆನ್ಸ್ ಏನ್ ಹೇಳ್ತೀರಿ sir? See, organic chemistry that means study of carbon and compounds. ಅಂದ್ರೆ ಸಾವಯವ ರಸಾಯನಶಾಸ್ತ್ರ ಅಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಅಧ್ಯಯನ ಮಾಡಿದ್ರೆ ಸಾವಯವ ರಸಾಯನಶಾಸ್ತ್ರ. ಆದ್ರೆ ಹೈಡ್ರೋಕಾರ್ಬನ್ಸ್ ಅಂದ್ರೆ study of carbon and hydrogen. Study of carbon and hydrogen ಅಂದ್ರೆ ಹೈಡ್ರೋಕಾರ್ಬನ್ಸ್ ಅಪ್ಪ ಅಂತಂದ್ರೆ ಕಾರ್ಬನ್ ಮತ್ತೆ ಹೈಡ್ರೋಜನ್ ಸಂಯುಕ್ತಗಳನ್ನು ಅಧ್ಯಯನ ಮಾಡಿದ್ರೆ ಅದನ್ನ ನಾನು ಹೈಡ್ರೋಕಾರ್ಬನ್ಸ್ ಅಂತ ಕರಿತೀನಿ. ಈಗ ಗೊತ್ತಾಗಿರ್ಬೋದು ಡಿಫ್ರೆನ್ಸ್ ಸಾವಯವ ರಸಾಯನಶಾಸ್ತ್ರಕ್ಕೂ ಹೈಡ್ರೋಕಾರ್ಬನ್ಸ್ಗೂ. ಬಹುತೇಕವಾಗಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಒಳಗಡೆ ಸಾವಯವ ರಸಾಯನಶಾಸ್ತ್ರದೊಳಗಡೆ ಹೈಡ್ರೋಕಾರ್ಬನ್ಸ್ ಬಂದೇ ಬರ್ತತೆ. ಹಾಗಾಗಿ ಈ ಚಾಪ್ಟರ್ ಬಹುತೇಕವಾಗಿ ನೈಂಟಿ ನೈನ್ ಪರ್ಸೆಂಟ್ ಇದು ಹೈಡ್ರೋಕಾರ್ಬನ್ಸ್ಗಳ ಬಗ್ಗೆನೇ ಸ್ಟಡಿ ಆಗಿರ್ತತೆ. ಕಾರ್ಬನ್ ಐತೆ ಮತ್ತು ಕಾಂಪೌಂಡ್ಸ್ ಬಗ್ಗೆ ಸ್ಟಡಿ ಮಾಡ್ತಿದ್ವಿ ಅಂದ್ರೆ ಇದು ಎಲ್ಲಿ ಬಿಲಾಂಗ್ಸ್ ಆಗ್ತತೆ? ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬಿಲಾಂಗ್ಸ್ ಆಗ್ತತೆ. ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂದ್ರೆ ಇನ್ನೊಂದು ಸರ್ತಿ ಅರ್ಥ ಮಾಡ್ಕೊಳ್ರಿ, study of carbon and its compounds is called organic chemistry. Study of carbon and hydrogen compounds is called hydrocarbons. Hydrocarbons sir ಹಂಗಿದ್ರೆ ನಮಗೆ ಸಾವಯವ ರಸಾಯನಶಾಸ್ತ್ರ ಗೊತ್ತಾಯ್ತು, ಹೈಡ್ರೋಕಾರ್ಬನ್ಸ್ ಗೊತ್ತಾಯ್ತು. ಹಂಗಿದ್ರೆ ಕಾಂಪೌಂಡ್ ಏನು ಸ್ವಲ್ಪ ಡಿಫ್ರೆನ್ಸ್ ಹೇಳ್ಬಿಡ್ತೀರೇನು ಸರ್? ಎಸ್, ಈಗ ಅದನ್ನ ಹೇಳ್ತಾ ಹೋಗ್ತೀನಿ ನಾನು. ಸಾವಯವ ರಸಾಯನಶಾಸ್ತ್ರ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಮತ್ತೆ ಹೈಡ್ರೋಕಾರ್ಬನ್ಸ್ ಬಗ್ಗೆ ನೋಡಿದ್ವಿ. ಫಸ್ಟ್ ಕಾಂಪೌಂಡ್ ಅಂದ್ರೆ ಅಂತ ಕ್ಲಾರಿಫೈ ಮಾಡ್ತೀನಿ ನಾನು. ಕಾಂಪೌಂಡ್ that means ಸಂಯುಕ್ತ. ನಮ್ಮ ಮಕ್ಕಳಿಗೆ ಬರ್ತೀವಿ ಕಾಂಪೌಂಡ್ ನಮ್ಮ ಮನೆ ಸುತ್ತ ಸರ್ ಕಾಂಪೌಂಡ್, ಆ ಕಾಂಪೌಂಡ್ ಅಲ್ಲ ಈ ಕಾಂಪೌಂಡ್, ಮತ್ತೆ ಕಾಂಪೌಂಡ್ ಅಲ್ಲ ಕಾಂಪೌಂಡ್. ಈಗ ನೋಡ್ತಾ ಹೋಗೋಣ ಸಂಯುಕ್ತ. ಸಂಯುಕ್ತ ಅಂದ್ರೆ ಬಹಳ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಮೂಲ ಧಾತುಗಳು, two or more elements are partic mix with an particular ratio. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಮೂಲ ಧಾತುಗಳು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರ್ಕೊಂಡಿದ್ರೆ ಅಥವಾ ಬೆರಕೆ ಉಂಟಾಗಿದ್ರೆ ಅದನ್ನ ನಾನು ಏನಂತ ಕರಿತೀನಿ? ಸಂಯುಕ್ತ ಅಂತ ಕರಿತೀನಿ. ರೇಷಿಯೋದೊಳಗೆ ಪರ್ಫೆಕ್ಟ್ ರೇಷಿಯೋದೊಳಗಡೆ ಇದ್ರೆ ಅದನ್ನ ನಾನು ಕಾಂಪೌಂಡ್ ಅಂತ ಕರಿತೀನಿ. For example H two O, ಇಲ್ಲಿ ಅರ್ಥ ಮಾಡ್ತಿರ್ತೀವಿ ಮಾಡ್ಕೊಂಡಿರ್ಬೋದು. ಜಲಜನಕ, that means hydrogen, ಇಲ್ಲಿ ಎರಡು ಐತೆ, ಆಕ್ಸಿಜನ್ ಇಲ್ಲಿ ಒಂದೈತೆ. ಅಂದ್ರೆ ಎರಡು ಇಷ್ಟು ಒಂದು ರೇಷಿಯೋದೊಳಗಡೆ ಇಲ್ಲಿ ಪ್ರಿಪರೇಷನ್ ಆಗಿ ನಮಗೆ ವಾಟರ್ ಸಿಕ್ಕಿದೆ. ಇಲ್ಲಿ ನೋಡ್ತಿರ್ಬೋದು ಸಿ ಎಚ್ ಫೋರ್ ಅಥವಾ ಸಿ ಟು ಹೆಚ್ ಸಿಕ್ಸ್ ನೋಡ್ತಿರ್ಬೋದು. ಅಂದ್ರೆ ಇಲ್ಲಿ ನೋಡ್ತಿರೋದು ಮೀಥೇನ್. ಇಲ್ಲಿ ಕಾರ್ಬನ್ ಇದೆ, ಇಲ್ಲಿ ಹೈಡ್ರೋಜನ್ ಇದೆ. ಕಾರ್ಬನ್ ಒಂದು ಪ್ರಮಾಣದಲ್ಲಿದೆ, ಕಾರ್ಬನ್ ಒಂದು ಪ್ರಮಾಣದಲ್ಲಿದೆ, ಹೈಡ್ರೋಜನ್ ನಾಲ್ಕು ಪ್ರಮಾಣದಲ್ಲಿದೆ. ಅದರರ್ಥ ಇಂಗಾಲ ಒಂದು ಪ್ರಮಾಣದಲ್ಲಿದೆ, ಜಲಜನಕ ನಾಲ್ಕು ಪ್ರಮಾಣದಲ್ಲಿದೆ. ಇಲ್ಲಿ ನೋಡ್ತಿರ್ಬೋದು ಹೈಡ್ರೋಜನ್ ಎರಡು ಪ್ರಮಾಣದಲ್ಲಿದೆ, ಆಕ್ಸಿಜನ್ ಒಂದು ಪ್ರಮಾಣದಲ್ಲಿ ಇದೆ. ಇಲ್ಲಿ ನೋಡ್ರಿ ಕಾರ್ಬನ್ ಎರಡು ಪ್ರಮಾಣದಲ್ಲಿದೆ, ಹೈಡ್ರೋಜನ್ ಜಲಜನಕ ಆರು ಪ್ರಮಾಣದಲ್ಲಿ ಐತೆ. ಡಿಫ್ರೆನ್ಸ್ ಈಗ ಗೊತ್ತಾಗ್ತಿರ್ಬೋದು. ಅಂದ್ರೆ ಸಂಯುಕ್ತ ಅಂತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಮೂಲಧಾತುಗಳು. ಮೂಲಧಾತುಗಳು ಅಂದ್ರೆ ಗೊತ್ತು, ನೂರ ಹದಿನೆಂಟು ಇದಾವೆ, ಅದ್ರ ತೊಂಬತ್ನಾಲ್ಕು ನೈಸರ್ಗಿಕ ಮತ್ತೆ ಇಪ್ಪತ್ನಾಲ್ಕು ಕೃತಕ. ಇದ್ರ ಒಳಗಡೆ ಇರತಕ್ಕಂಥವು ಅಂದ್ರೆ ನೂರ ಹದಿನೆಂಟು ಧಾತುಗಳಲ್ಲಿ ಇರ್ತಕ್ಕಂಥವೇ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರ್ಕೊಂಡಿರ್ಬೇಕು. ಅಂತದ್ದು ನಾನು ಎಂತ ಕರಿತೀನಿ? ಸಂಯುಕ್ತ. ನೋಡ್ರಿ, ನೀರು ಒಂದು ಸಂಯುಕ್ತ, ನೋ ಡೌಟ್. ಆದ್ರೆ ಇದು ಎಂತಹ ಸಂಯುಕ್ತ ಈಗ ಗೊತ್ತಾಗ್ತಿರ್ಬೋದು, ಸಾವಯವ ಸಂಯುಕ್ತ, ಕಾರ್ಬನ್ ಸಂಯುಕ್ತ, ಕಾರ್ಬನ್ ಕಾಂಪೌಂಡ್ ಅಂತ ಕರಿತೀನಿ. ಯಾಕಂದ್ರೆ ಇಲ್ಲಿ ಕಾರ್ಬನ್ ಇದೆ, ಹೈಡ್ರೋಜನ್ ಇದೆ. ಬಟ್ ಇದು ಕಾರ್ಬನ್ ಕಾಂಪೌಂಡ್ ಆಗಲ್ಲ, ಬಟ್ is compound, ಇದು ಸಂಯುಕ್ತನೇ. ಬಟ್ ಆದ್ರೆ ಇವು ಹೈಡ್ರೋಕಾರ್ಬನ್ಸ್ ಅಥವಾ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಆಗ್ತವೆ. ಇದು ಆರ್ಗ್ಯಾನಿಕ್ ಕಾಂಪೌಂಡ್ ಆಗಲ್ಲ. ಯಾಕಾಗಲ್ಲ ಅಂದ್ರೆ ಇಲ್ಲಿ ಏನಿಲ್ಲ, ಕಾರ್ಬನ್ ಇಲ್ಲ. ಕಾರ್ಬನ್ ಇರ್ಬೇಕು, ಹೈಡ್ರೋಜನ್ ಇದ್ರೆ ಹೈಡ್ರೋಕಾರ್ಬನ್ ಆಗತ್ತೆ. ಕಾರ್ಬನ್ ಜೊತೆ ಬೇರೆ ಯಾವುದೇ ಇರಲಿ, ಅಲ್ಲಿ ಕಾಂಪೌಂಡ್ ಇತ್ತಂದ್ರೆ ಅದು ಆರ್ಗ್ಯಾನಿಕ್ ಕಾಂಪೌಂಡ್ ಆಗ್ತತೆ. ಆ ಕಾರ್ಬನ್ನು ಇಲ್ಲ ಅಂತಂದ್ರೆ ಅದು ನೋ ಡೌಟ್ ಕಾಂಪೌಂಡ್ ಆಗ್ತತೆ, ಆದ್ರೆ ಆರ್ಗ್ಯಾನಿಕ್ ಕಾಂಪೌಂಡ್ ಆಗಲ್ಲ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ. ಸಿ ನಾವೀಗ ಅಯಾನಿಕ್ ಕಾಂಪೌಂಡ್ ಮತ್ತೆ covalent bond. Ionic compound metal non metal study ಮಾಡಿದ್ವಲ್ವ sir ಅಂತ ನಮ್ಮ ಬರ್ತೀವಿ. ಎಸ್, ಸ್ಟಡಿ ಮಾಡಿದ್ವಿ. ಅಲ್ಲಿ ಏನ್ ಸ್ಟಡಿ ಮಾಡಿದ್ವಿ ಅಂದ್ರೆ ನೋ ಡೌಟ್ ಅಯಾನಿಕ್ ಕಾಂಪೌಂಡ್ಸ್ ಅಂತಂದ್ರೆ ಒಂದು ಮೆಟಲ್ ಇತ್ತು, ಇನ್ನ ಒಂದು ನಾನ್ ಮೆಟಲ್ ಇತ್ತು, ಸೇರ್ಕೊಂಡು ನಮಗೆ ಅಯಾನಿಕ್ ಕಾಂಪೌಂಡ್ ಆಗಿತ್ತು. ಅಂದ್ರೆ ಒಬ್ರು ಎಲೆಕ್ಟ್ರಾನ್ ಡೊನೇಟ್ ಮಾಡ್ತಿದ್ರು, ಇನ್ನೊಬ್ರು ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಂತಿದ್ರು. ಅವಾಗ ನಮ್ಗೆ ಏನ್ ಬಂದಿತ್ತು? ಅಯಾನಿಕ್ ಕಾಂಪೌಂಡ್ ಬಂದಿತ್ತು. That means one donate electron, one accept the electron, that become an ionic compound. Metals donate electrons, non-metals accept electron, they become ionic compounds. Same as usual, see here covalent bonds. That means ಎರಡು non-metals, non-metal plus non-metal, it gives rise to covalent bond. They are co create between covalent bond after they become a covalent compounds.
See here, ಇಲ್ಲಿ ಅರ್ಥ ಮಾಡ್ಕೋಬೇಕು, ಮೆಟಲ್ಸ್ ಎಲೆಕ್ಟ್ರಾನ್ ಡೊನೇಟ್ ಮಾಡ್ತಿದ್ವು. Metals are donate electrons and non metals are accept electrons. They become an ionic compounds. That means, see, ನೀವು ನೋ ಡೌಟ್ ಅಂದ್ರೆ ಒಬ್ರು ಎಲೆಕ್ಟ್ರಾನ್ ಕೊಡ್ತಿದ್ರು, ಒಬ್ರು ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಂತಿದ್ರು. ಅಂದ್ರೆ donate the electrons, accept the electrons, that become an ionic compounds or ionic bond create between them and after become an ionic compounds. See here, ಎರಡು ನಾನ್ ಮೆಟಲ್ಸ್ ಅಂದ್ರೆ ಎರಡು ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಳ್ಳಂತ, ಡೊನೇಟ್ ಮಾಡಂತಾರಲ್ಲ. ಆದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ share between the electrons of two non metals. ಒಂದು ನಾನ್ ಮೆಟಲ್ ಒಂದು ಮೆಟಲ್ ಇದ್ರೆ ಅಯಾನಿಕ್ ಆಗ್ತತೆ, ಎರಡು ಮೆಟಲ್ಸ್ ಇದ್ರೆ ಆಲೈಸ್ ಆಗ್ತವೆ. ನಿಮಗೆ ಗೊತ್ತಿರ್ಬೋದು, ಆಲ್ರೆಡಿ ಅಲೈಸ್ ಬಗ್ಗೆ ಪಾಠ ಮಾಡಿ ನೀವು ನೋಡಿರ್ಬೋದು. ಮಿಶ್ರ ಲೋಹಗಳು ಕಂಚಿರ್ಬೋದು, ಬ್ರಾಸ್ ಇರ್ಬೋದು, ಬೆನ್ಸ್ ಸಾರಿ ಬ್ರಾಸ್ ಇರ್ಬೋದು, ಕಂಚು, ಹಿತ್ತಾಳೆ ಮತ್ತೆ ಬೆಸಿಗೆ ಲೋಹದ ಬಗ್ಗೆ ನೋಡಿದ್ವಿ. ಅಲ್ಲಿ ಅಲೈಸ್ ಬಗ್ಗೆ ಪಾಠ ಮಾಡಿದ್ವಿ, ಅಲೈ ಬಗ್ಗೆ. ಓಕೆ, ಸೊ ಅದಾದ್ಮೇಲೆ ಅಲೈಸ್ ಬಗ್ಗೆ ಪಾಠ ಮಾಡಿದ್ವಿ. ಅಲ್ಲಿ ನೀವು ನೋಡಿರ್ಬೋದು ಓಲ್ಡ್ ವಿಡಿಯೋಸ್ ಅಲ್ಲಿ ಮಿಶ್ರ ಲೋಹಗಳು ಎರಡು ಲೋಹಗಳು ಸೇರ್ಕೊಂಡಿದ್ವು. ಇಲ್ಲಿ ನೋಡಿ, ಒಂದು ಲೋಹ ಒಂದು ಅಲೋಹ ಸೇರ್ಕೊಂಡು ಕೋವಲೆಂಟ್ ಬಾಂಡ್ ಕ್ರಿಯೇಟ್, ಸಾರಿ ಒಂದು ಲೋಹ ಮತ್ತು ಒಂದು ಅಲೋಹ, ಒಂದು ಮೆಟಲ್ ಒಂದು ನಾನ್ ಮೆಟಲ್ ಸೇರ್ಕೊಂಡು ಅಯಾನಿಕ್ ಕಾಂಪೌಂಡ್ಸ್ ಆಗಿದ್ದು. ಇಲ್ಲಿ ಬರ್ತೀವಿ, ಇಲ್ಲಿ ಹೋಗ್ತಿದೀವಿ, ಎರಡು ನಾನ್ ಮೆಟಲ್ಸ್ ಎರಡು ಡೊನೇಟ್ ಮಾಡ್ತವೆ, ಎರಡು ಅಕ್ಸೆಪ್ಟ್ ಮಾಡ್ತವೆ ಎಲೆಕ್ಟ್ರಾನ್ಸ್ ಅನ್ನ. ಆದ್ರೆ ನೋಡಿ, ಎರಡು ನಾನ್ ಮೆಟಲ್ಸ್, ಎರಡು ನಾನ್ ಮೆಟಲ್ಸ್ ಅಂದ್ರೆ ಡೊನೇಟ್ ಮಾಡಲ್ಲ ಎಲೆಕ್ಟ್ರಾನ್ಸ್ ಅನ್ನ, ಅಕ್ಸೆಪ್ಟ್ ಮಾಡ್ತಾರೆ ಎಲೆಕ್ಟ್ರಾನ್ಸ್ ಅನ್ನ. ಹಂಗಾಗಿ ಇಲ್ಲಿ ಕೋವಲೆಂಟ್ ಬಾಂಡ್ ಕ್ರಿಯೇಟ್ ಆಗತ್ತೆ. That means they are share the electrons between them. That time they become an ionic, sorry, covalent bond. That covalent bond after they become a covalent compounds. Sir example ಕೊಡ್ತೀರೇನು sir? No doubt. ಈಗ ನೋಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್ ಹೈಡ್ರೋಜನ್ ಐತೆ ಅಂತ ತಿಳ್ಕೊಳ್ರಿ, ಇನ್ನೂ ಒಂದು ಹೈಡ್ರೋಜನ್ ಐತೆ ಅಂತ ಇಟ್ಕೊಳ್ರಿ. ಅವು ಎಲೆಕ್ಟ್ರಾನ್ಗಳನ್ನ ಶೇರ್ ಮಾಡ್ಕೊಳ್ತವೆ, ಅವಾಗ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತವೆ. Share between the electrons between of two non metals, that time they become an ionic, sorry, covalent bond. After they become a covalent compound. ಈಗ ಮುಂದಕ್ಕೆ ಹೋಗ್ತಿದೀವಿ. ಹೈಡ್ರೋಜನ್, ಸಿ ಹೈಡ್ರೋಜನ್ ಹೆಂಗೆ ಕೋವಲೆಂಟ್ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತತೆ? ಕೋವಲೆಂಟ್ ಅಲ್ಲಿ ಸಿಗ್ಮಾ, ಪೈ, ಟ್ರಿಪಲ್ ಇದಾವೆ, ನೋಡ್ತಾ ಹೋಗೋಣ ಹೆಂಗೆ ಕ್ರಿಯೇಟ್ ಮಾಡ್ಕೊಳ್ತ ಅಂತ. See hydrogen atomic number one. See electronic configuration one s one. See ತನ್ನ outermost shell, that means K shell ಅಲ್ಲಿ ಒಂದು ಎಲೆಕ್ಟ್ರಾನ್ ಇಟ್ಕೊಂಡಿದೆ. ಸೊ ಕೆ ಶೆಲ್ ಅಲ್ಲಿ ಒಂದು ಎಲೆಕ್ಟ್ರಾನ್, ಈ ಹೈಡ್ರೋಜನ್ ಕೆ ಶೆಲ್ ಅಲ್ಲಿ ಒಂದು ಎಲೆಕ್ಟ್ರಾನ್. ಸೊ ಈಗ ಎರಡು ಶೇರ್ ಮಾಡ್ಕೊಳ್ತಾವ, ಅಂದ್ರೆ ಡೊನೇಟು ಮಾಡ್ತವೆ ಪ್ಲಸ್ ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ತವೆ, ಮೀನ್ಸ್ ಅಕ್ಸೆಪ್ಟ್ ಮಾಡ್ಕೊಳ್ತವೆ. ಇಲ್ಲಿ ನೋಡ್ತಿರ್ಬೋದು, ಈ ಸೈಡ್ ಇಂದ ನೋಡಿದ್ರೆ ಹೈಡ್ರೋಜನ್ಗೆ ಎರಡು ಎಲೆಕ್ಟ್ರಾನ್ಸ್ ಕಾಣಿಸ್ತಿದಾವೆ, ಈ ಸೈಡ್ ಇಂದ ನೋಡಿದ್ರೆ ಹೈಡ್ರೋಜನ್ಗೆ ಎರಡು ಎಲೆಕ್ಟ್ರಾನ್ ಕಾಣ್ತಿದಾವೆ. That means no one cannot donate and no one cannot accept. ಯಾರು ಡೊನೇಟ್ ಮಾಡ್ತಿಲ್ಲ, ಯಾರು ಅಕ್ಸೆಪ್ಟ್ ಮಾಡ್ತಿಲ್ಲ, ಶೇರ್ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಬಾಂಡ್ ಕ್ರಿಯೇಟ್ ಆಯ್ತು. ಈ ಬಾಂಡ್ ಅನ್ನು ನಾನು ಸಿಗ್ಮಾ ಬಾಂಡ್ ಅಥವಾ ಏಕಬಂಧ ಅಂತ ಕರಿತೀನಿ. ಈಗ ಮುಂದಕ್ಕೆ ಹೋಗೋದಾದ್ರೆ ಸಿ ನೀವು ಈಗ ನೋಡ್ತಿರ್ಬೋದು double bond. See oxygen atomic number ನಿಮ್ಗೆ ಗೊತ್ತಿರ್ಬೋದು, ಆಕ್ಸಿಜನ್ ಅಟಾಮಿಕ್. ಸಿ ನಾವೀಗ ಮುಂದಕ್ಕೆ ಹೋಗ್ತಿದೀವಿ. ಆಕ್ಸಿಜನ್ ಅಂದ್ರೆ ಆಕ್ಸಿಜನ್ ಹೆಂಗೆ ಪೈ ಬಾಂಡ್ ಕ್ರಿಯೇಟ್ ಮಾಡುತ್ತೆ ಅಥವಾ ಡಬಲ್ ಬಾಂಡ್ ಕ್ರಿಯೇಟ್ ಮಾಡುತ್ತಂತೆ, ದ್ವಿಬಂಧ ಹೆಂಗೆ ಏರ್ಪಡಿಸಂತ ನೋಡೋದಾದ್ರೆ ಸಿ ಆಕ್ಸಿಜನ್ ಅಟಾಮಿಕ್ ನಂಬರ್ ಎಂಟು, that means ಪರಮಾಣು ಸಂಖ್ಯೆ ಎಂಟು, one s two, two s two, two p four. ಅರ್ಥ ಮಾಡ್ಕೋಬೇಕು, ಕೆ ಶೆಲ್ ಫುಲ್ ಆಗ್ಬೇಕಂದ್ರೆ ಎರಡು ಎಲೆಕ್ಟ್ರಾನ್ ಬೇಕು, ಫುಲ್ ಆಗಿದೆ. ಎಲ್ ಶೆಲ್ ಫುಲ್ ಆಗ್ಬೇಕಂದ್ರೆ ಎಂಟು ಎಲೆಕ್ಟ್ರಾನ್ಸ್ ಬೇಕು. ಆದ್ರೆ ಇಲ್ಲಿರ್ತಕ್ಕಂಥದ್ದು ಎರಡು ಮತ್ತೆ ನಾಲ್ಕು, ಆರು ಇದಾವೆ, ರಿಮೈನಿಂಗ್ ಎರಡು ಬೇಕು ಫುಲ್ ಆಗ್ಬೇಕಂದ್ರೆ. ಸೊ ಅದು ಹೆಂಗೆ ದ್ವಿಬಂಧ ಅಂದ್ರೆ ಪೈ ಬಾಂಡ್ ಅಥವಾ ಡಬಲ್ ಬಾಂಡ್ ಹೆಂಗ್ ಕ್ರಿಯೇಟ್ ಮಾಡ್ತಂತ ನೋಡಿದ್ರೆ, ಇಲ್ಲ ನೋಡ್ತಿರ್ಬೋದು, ಆಕ್ಸಿಜನ್ ತನ್ನ ಔಟರ್ ಮೋಸ್ಟ್ ಎಲ್ ಶೆಲ್ ಅಲ್ಲಿ, ಈ ಆಕ್ಸಿಜನ್ ತನ್ನ ಔಟರ್ ಮೋಸ್ಟ್ ಎಲ್ ಶೆಲ್ ಅಲ್ಲಿ ಆರು ಎಲೆಕ್ಟ್ರಾನ್ ಇಟ್ಕೊಂಡಿದೆ. ಫುಲ್ ಆಗಿ ಎಂಟು ಎಲೆಕ್ಟ್ರಾನ್ಸ್ ಬೇಕು, ಆರು ಇಟ್ಕೊಂಡಿದೆ. ಇದು ಎಸ್ ಆರ್ಬಿಟಲ್ ಎರಡು, ಇದು ಎಸ್ ಆರ್ಬಿಟಲ್ ಎರಡು, ಪಿ ಆರ್ಬಿಟಲ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು, one two three four, one two three four. P orbital ಅಲ್ಲಿ ನಾಲ್ಕು ಎಲೆಕ್ಟ್ರಾನ್ಸ್ ಇದೆ. ಅದರಲ್ಲಿ two electrons, in that two electrons they are share between another oxygen. ಈಗ ಮತ್ತೊಂದು ಆಕ್ಸಿಜನ್ ಜೊತೆಗೆ ಅವು ಶೇರ್ ಆಗಿ ಡಬಲ್ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತವೆ. ನಿಮಗೆ ಒಂದು ಗೊತ್ತಿರಲಿ, ಸಿಗ್ಮಾ ಬಾಂಡ್ ಕ್ರಿಯೇಟ್ ಆಗ್ಬೇಕಂದ್ರೆ ಎರಡು ಎಲೆಕ್ಟ್ರಾನ್ಸ್ ಬೇಕು. Must and should, if it is a single bond, two electron must and should we need, and double bond we need four electrons. ಅರ್ಥ ಆಗಿರ್ಬೋದು ಅನ್ಕೋತೀನಿ. ಆಸ್ ಯೂಶುವಲ್ ಸೇಮ್ ನಾನೀಗ ನೈಟ್ರೋಜನ್ ಮೇಲೆ ಹೋಗ್ತೀನಿ, ಅಲ್ಲಿ ಟ್ರಿಪಲ್ ಬಾಂಡ್ ಹೆಂಗ್ ಕ್ರಿಯೇಟ್ ಆಗ್ತದೆ ಅನ್ನೋದು ನೋಡಿ ಆಲ್ಕೇನ್, ಅಲ್ಕೈನ್, ಅಲ್ಕೈನ್ ಬಗ್ಗೆ ನೋಡ್ತಾ ಹೋಗ್ತೀನಿ ನಾನೀಗ. Yes, I will move to here, nitrogen C H seven. See, nitrogen one s two, two s two, two p, two four, as usual three. See here. See, K shell is not out full and L shell, see here, it need eight electrons, but it have five electrons. So remaining three is, ಅಂದ್ರೆ ಐದು ಎಲೆಕ್ಟ್ರಾನ್ಗಳು ಇದರಲ್ಲಿ ಇದಾವೆ, ಬಟ್ ಫುಲ್ ಆಗಕ್ಕೆ ಎಂಟು ಎಲೆಕ್ಟ್ರಾನ್ಸ್ ಬೇಕು, ಮೂರು ಎಲೆಕ್ಟ್ರಾನ್ಗಳ ಕೊರತೆ ಇದೆ. ಈಗ ಇದು ಹೆಂಗ್ ಕ್ರಿಯೇಟ್ ಮಾಡ್ಕೊಳ್ತಂತ ನೋಡಿದ್ರೆ, ನೈಟ್ರೋಜನ್ ನೈಟ್ರೋಜನ್ ತನ್ನ ಔಟರ್ ಮೋಸ್ಟ್ ಲೇಯರ್ ಅಲ್ಲಿ ಔಟರ್ ಮೋಸ್ಟ್ ಲೇಯರ್ ಅಲ್ಲಿ ಐದು ಎಲೆಕ್ಟ್ರಾನ್ಗಳನ್ನು ಇಟ್ಕೊಂಡಿದೆ. ಔಟರ್ ಮೋಸ್ಟ್ ಎಲ್ ಲೇಯರ್ ಅಲ್ಲಿ, ಸಾರಿ ಎಲ್ ಶೆಲ್ ಅಲ್ಲಿ ಐದು ಎಲೆಕ್ಟ್ರಾನ್ ಇಟ್ಕೊಂಡಿದೆ. ಈಗ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಟ್ರಿಪಲ್ ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತು. ಅಂದ್ರೆ ಆರು ಎಲೆಕ್ಟ್ರಾನ್ಗಳನ್ನ ಈ ಕಡೆಯಿಂದ ಮೂರು, ಆ ಕಡೆಯಿಂದ ಮೂರು. Nitrogen this side have three electron, in that side have three electron. Both the two nitrogens are pair between six electrons or share between six six electron between them, that time they create triple bond. See, we know we know exactly if it is triple bond, no doubt we need six bonds. ಅಂದ್ರೆ ಒಂದು ತಲೆಗೆ ಬರಬೇಕು, ನೈಟ್ರೋಜನ್ ಮಧ್ಯೆ ತ್ರಿಬಂಧ ಇರ್ತತೆ, ಆಕ್ಸಿಜನ್ ಮಧ್ಯೆ ದ್ವಿಬಂಧ ಇರ್ತತೆ, ಮತ್ತೆ ಹೈಡ್ರೋಜನ್ ಮಧ್ಯೆ ಏಕಬಂಧ ಇರ್ತತೆ ಅಂತ ಗೊತ್ತಾಯ್ತು. ನಾನು ಮುಂದಕ್ಕೆ ಹೋಗ್ತಿದ್ದೀನಿ, ಅಲ್ಕೇನು, ಅಲ್ಕೀನು, ಅಲ್ಕೈನ್ ಬಗ್ಗೆ ಹೋಗ್ತೀನಿ. ಎಸ್, ನಾವು ಮುಂದಕ್ಕೆ ಹೋಗ್ತಿದೀವಿ. ಕಾರ್ಬನ್ ಅಲ್ಲಿ ಅಲ್ಕೇನ್ಸ್, ಅಲ್ಕೇನ್ಸ್, ಅಲ್ಕೈನ್ಸ್. ಇದು ಹೋದ್ಮೇಲೆ ಸ್ವಲ್ಪ ಇದು ಇಂಟ್ರೊಡಕ್ಷನ್ ಕೊಟ್ಮೇಲೆ ನಾನು ಸ್ಯಾಚುರೇಟೆಡ್, ಅನ್ಸ್ಯಾಚುರೇಟೆಡ್, ಪರ್ಯಾಪ್ತ, ಅಪರ್ಯಾಪ್ತಕ್ಕೆ ಹೋಗ್ತೀನಿ. ಅದಕ್ಕೆ ಹೋಗ್ಕಿಂತ ಮುಂಚೆ alkene, alkane, alkyne, alkane, alkene, alkyne, A N E S, E N E S, Y N E S.
Alkanes, alkenes, alkynes. ನೋಡೋಕೆ ಇವೆಲ್ಲವೂ carbon compounds, that means carbon ಸಂಯುಕ್ತಗಳೇ, ಸಾವಯವ ಸಂಯುಕ್ತಗಳೇ. ಆದ್ರೆ ಇವುಗಳಲ್ಲಿ ವೆರೈಟೀಸ್ ಇದಾವೆ. ಆಲ್ಕೇನ್ಸ್ ಇದಾವೆ, ಆಲ್ಕೀನ್ಸ್ ಇದಾವೆ, ಆಲ್ಕೈನ್ಸ್ ಇದಾವೆ. ಇವುಗಳ ಸಾಮಾನ್ಯ ರಚನಾ ಸೂತ್ರ ಅಥವಾ ಅಣುಸೂತ್ರ ನೋಡೋದಾದ್ರೆ, ಕ್ಷಮಿಸ್ರಿ, ರಚನಾ ಸೂತ್ರ ಅಲ್ಲ, ಅಣುಸೂತ್ರ. That means ಇಲ್ಲಿ ನೋಡ್ತಾ ಹೋಗೋದಾದ್ರೆ, see carbon N hydrogen two N plus two ಅಂದ್ರೆ ಕಾರ್ಬನ್ ಒಂದು ಪರ್ಸೆಂಟ್ ಇದ್ರೆ ಅದರರ್ಥ ಹೈಡ್ರೋಜನ್ ಟೂ ಇಂಟು ಎನ್ ಅಂದ್ರೆ ಇಲ್ಲಿ ಒಂದು ತಗೊಂಡ್ರೆ ಇಲ್ಲಿ ಎನ್ ಜಾಕ್ ಮತ್ತೆ ಒಂದು ತಗೋಬೇಕು, ಟೂ ಟೂ ಜಾ ಅಗೇನ್ ಸಾರಿ ಟೂ ಒನ್ ಜಾ two plus two. See that means carbon ಒಂದು ಕೊಟ್ರೆ ಹೈಡ್ರೋಜನ್ ನಾಲ್ಕು ಆಗ್ತದೆ, ಕಾರ್ಬನ್ ಎರಡು ಕೊಟ್ರೆ ಹೈಡ್ರೋಜನ್ ಆರ್ ಆಗ್ತವೆ. ಇದು ಬಹುತೇಕವಾಗಿ ಅಲ್ಕೇನ್, ಅಲ್ಕೇನ್ಸ್. ನಾನು ಮುಂದಿನ ಕ್ಲಾಸಲ್ಲಿ ಇದ್ರ ಮೇಲೆನೆ ಡೆಪ್ತ್ ಇಳ್ತಾ ಹೋಗ್ತೀನಿ. ಈಗ ಫಸ್ಟ್ ನೆಕ್ಸ್ಟ್ ನೋಡ್ಬಿಡೋಣ ಆಲ್ಕೀನ್ಸ್. ಇದರ ಸಾಮಾನ್ಯ ಸೂತ್ರ C N H two N. Next ಇದೆ alkynes C N H two N minus two. ನಾನು ಮುಂದಿನ ಕ್ಲಾಸಲ್ಲಿ ಇವುಗಳ ಬಗ್ಗೆ ಡೆಪ್ತ್ ಆಗಿ ಇಳಿದು ಅದಾದ್ಮೇಲೆ ಸ್ಪೆಷಲಿ ನಾಮನ್ಕ್ಲೇಚರ್ ಸ್ವಲ್ಪ ಹೇಳ್ತೀನಿ. ಅದಾದ್ಮೇಲೆ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಬಗ್ಗೆ ಸ್ವಲ್ಪ ಹೇಳಿ, ಅಂದ್ರೆ ಸೋಪ್ಸ್ ಹೆಂಗ್ ವರ್ಕ್ ಮಾಡ್ತವೆ, ಡಿಟರ್ಜೆಂಟ್ಸ್ ಹೆಂಗ್ ವರ್ಕ್ ಮಾಡ್ತವೆ ಅಂತ ಹೇಳಿ, ಅದಾದ್ಮೇಲೆ ಎಥೆನಾಯಿಕ್ ಆಸಿಡ್ ಮತ್ತೆ ಎಥೆನಾಲ್ ಬಗ್ಗೆ ಯೂಸಸ್, ಪ್ರಾಪರ್ಟೀಸು, ಯೂಸಸ್ ಮತ್ತು ಪ್ರಾಪರ್ಟೀಸ್ ಹೇಳಿ, ಅದಾದ್ಮೇಲೆ ಈ ಚಾಪ್ಟರ್ ಮೇಲೆ ಯಾವ್ಯಾವ ಕ್ವಶನ್ ಪೇಪರ್ ಅಲ್ಲಿ ಹೇಗೆ ಬಂದಿದೆ ಅಂತ ಹೇಳ್ತಾ ಹೋಗ್ತೀನಿ. ದಯಮಾಡಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದಾಗ್ತಿದ್ದಂಗೆ ಇನ್ನೊಂದು ವಿಡಿಯೋ ಆದ್ಮೇಲೆ ನಾನು ಕೆಮಿಸ್ಟ್ರಿ ಒಳಗಡೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಮಾರ್ಕ್ಸ್ ಈಸಿ ಹೆಂಗ್ ತೆಗಿಬೇಕು, ಅತಿ ಇಂಪಾರ್ಟೆಂಟ್ ಯಾವ ಎಕ್ಸಾಮಿಗೆ ಅನ್ನೋದನ್ನ ಸಪ್ರೇಟ್ ಒಂದು ಎರಡು ವಿಡಿಯೋಗಳು ಕೊಡ್ತೀನಿ. ದಯಮಾಡಿ ಆ ವಿಡಿಯೋಗಳು ನೋಡ್ರಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತೀನಿ. Thank you, thank you so much. ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನಂತಂದ್ರೆ, ದಯಮಾಡಿ ಶಾಲೆಯನ್ನ ಬಿಡಬೇಡ್ರಿ. ಯಾಕೆ ಶಾಲೆಯನ್ನ ಬಿಡಬೇಡ್ರಪ್ಪ ಅಂತಂದ್ರೆ, ಸೊ ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ಏನಂದ್ರೆ, ಜಗತ್ತು ಜ್ಞಾನಕ್ಕೆ ಮಾತ್ರ ಎದುರ್ತತೆ. ಸಿ, ಒಂದು ಕಾಲಕ್ಕೆ ಜಗತ್ತಿನೊಳಗಡೆ ಯಾರು ದೊಡ್ಡ ದೊಡ್ಡ ರಾಜರಿದ್ರು ಅವ್ರಿಗೆ ಎದುರ್ತಿದ್ರು ಜನ, ಆಮೇಲೆ ಯಾರಿಗೆ ದುಡ್ಡಿದ್ರು ಅವ್ರಿಗೆ ಎದುರ್ತಿದ್ರು. ಈಗ ಜಗತ್ತಿರೋದು ಜ್ಞಾನಕ್ಕೆ ಮಾತ್ರ, ಅಂದ್ರೆ ಯಾರ ಹತ್ರ ನಾಲೆಡ್ಜ್ ಇದೆ ಅವ್ರಿಗೆ ಮಾತ್ರ ಎದುರ್ತಿದ್ ಎದುರ್ತದೆ. ಅದಕ್ಕಾಗಿ ಅಂಬೇಡ್ಕರ್ ಒಂದ್ ಕಡೆ ಹೇಳಿದ್ರು, ಶಿಕ್ಷಣ ಎನ್ನುವುದು ಹುಲಿ ಹಾಲಿದ್ದಂತೆ, ಹುಲಿ ಹಾಲು ಕುಡಿದವನು ಗರ್ಜಿಸಲೇಬೇಕು. ಹಂಗೆ ಇದೊಂಥರ ಹುಲಿ ಹಾಲಿದ್ದಂಗೆ ದಯಮಾಡಿ ಎಲ್ಲರೂ ಹುಲಿ ಹಾಲು ಕುಡಿದು ಗರ್ಜಿಸ್ರಿ, ಗರ್ಜಿಸುವಂತಾಗ್ಲಿ ನಮ್ಮ ಮಕ್ಳು ಅಂತ ಹೇಳ್ತಾ ಇದ್ದೀನಿ. ದಯಮಾಡಿ ಯಾರು ಶಾಲೆಯನ್ನ ಬಿಡಬೇಡ್ರಿ, ಶಿಕ್ಷಣವನ್ನ ನಿಲ್ಲಿಸಬೇಡ್ರಿ, ಕಂಟಿನ್ಯೂ ಮಾಡಿ.